ಹಿಂದೆ ಗುರು ಇಲ್ಲ ಎತ್ತ ಸಾಗುತ್ತಿದ್ದರೆ ಹೇಡಿಗಳ ಹಿಂದು ಅಂತ ಹೇಳ್ತಾನೆ ಇವತ್ತು ಹೇಡಿಗಳ ಹಿಂದಾಗಿದೆ ಈ ಒಂದು ವಿದ್ಯಾರ್ಥಿಗಳ ಒಂದು ಗಂಡು ಯಾಕಂದ್ರೆ ಗುರಿನೇ ಇಲ್ಲ ಗುರಿ ಇಲ್ಲ ಅಂದ್ರೆ ಗುರು ಇರೋಕ್ ಸಾಧ್ಯನೇ ಇಲ್ಲ ಏಕಲವ್ಯ ಒಂದು ಬಿಲ್ವಿದ್ಯನ ಅಭ್ಯಾಸ ಮಾಡ್ತಾನೆ ಬಿಲ್ ವಿದ್ಯೆ ಅಭ್ಯಾಸ ಮಾಡ್ಬೇಕಂದ್ರೆ ಅವನಿಗೆ ಗುರು ಇಲ್ಲ ಆದ್ರೂ ಕೂಡ ಗುರುವಿನ ಮೂರ್ತಿ ಮಾಡ್ಕೊಳ್ತಾನೆ ಆ ಗುರುವಿನ ಮೂರ್ತಿ ಮಾಡ್ಬಿಟ್ಟು ಆ ಗುರುವನ್ನೇ ಸ್ವೀಕರಿಸಿಬಿಟ್ಟು ಗುರು ಅಂತ ಸ್ವೀಕರಿಸಿಬಿಟ್ಟು ಅವನು ವಿದ್ಯೆನ ಕಲಿತಾನೆ ಅಂದ್ರೆ ಅಲ್ಲಿ ಗುರು ಇದ್ದ ಅವ್ರು ಕಲ್ತ ಇವತ್ತು ನಿಮ್ಗೆ ಎಷ್ಟು ಗುರುಗಳಿದ್ದಾರೆ ಒಂದು ಶಾಲೆಯಲ್ಲಿ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟ ಎಲ್ಲ ಒಂದು ಗುರುಗಳಿದ್ದಾರೆ ಎಲ್ಲ ಒಂದು ಗುರುಗಳ ಒಂದು ಪಾಠವನ್ನ ಸರಿ ಕಲಿತಾ ಇಲ್ಲ ಯಾಕೆ ಕಲಿತಿಲ್ಲ ಅಂದಾಗ ನಿಮ್ಗೆ ಆಸಕ್ತಿ ಇಲ್ಲ ನಿರಾಸಕ್ತಿ ಏನೋ ನಮ್ಮ ತಂದೆ ತಾಯಿಗಳು ಸುಮ್ಮನೆ ನಾವು ಬರ್ತೀವಿ ಹೋಗ್ತೀವಿ ಆಯಾ ಗಯಾ ಬಂದ ಪುಟ ಹೋದ ಬರ್ತೀವಿ ಹೋಗ್ತೀವಿ ಅನ್ನೋ ರೀತಿಯಲ್ಲಿ ಇವತ್ತು ನೀವು ವರ್ತಿಸ್ತಾ ಇದ್ದೀರಾ ಅದರಿಂದ ಪ್ರೀತಿ ವಿದ್ಯಾರ್ಥಿಗಳೇ ನೀವೆಲ್ಲರೂ ಕೂಡ ಉತ್ತಮ ವಿದ್ಯಾರ್ಥಿಗಳಾಗಬೇಕು ಉತ್ತಮ ಪ್ರಜೆಗಳಾಗಬೇಕು ಯಾವತ್ತು ಕೂಡ ಒಬ್ಬ ಶಿಕ್ಷಕ ಹತ್ರ ಕೆಟ್ಟದನ್ನು ಬಯಸುವ ಸಾಧ್ಯನೇ ಇಲ್ಲ ಯಾವತ್ತದ ಯೋಚನೆ ಮಾಡಿದಿರಾ ನಿಮ್ಮ ತಂದೆ ತಾಯಿಗಳು ನಿಮ್ಗೆ ಒಳ್ಳೇದನ್ನೇ ಬಯಸ್ತಾರೆ ಯಾವ ತಂದೆ ತಾಯಿ ಕೂಡ ನಿಮಗೆ ಕೆಟ್ಟದನ್ನು ಬಯಸಲು ಸಾಧ್ಯನೇ ಇಲ್ಲ ಕೆಟ್ಟ ತಾಯಿ ಎಂದೂ ಇರೋಕ್ಕೆ ಸಾಧ್ಯ ಇಲ್ಲ ಕೆಟ್ಟ ತಂದೆ ಎಂದಿರುಗ ಸಾಧ್ಯ ಇಲ್ಲ ಅದು ಕೆಟ್ಟ ಮಗ ಇರ್ಬೋದು ಮಗಳಿರ್ಬೋದು ಒಬ್ಬ ಒಬ್ಬ ತಂದೆಯ ಒಂದು ತಾಯಿ ಹತ್ತು ಮಕ್ಕಳು ಬೇಕಾದ್ರೆ ಸಾಕ್ತಾರೆ ಆದ್ರೆ ಅದೇ ಹತ್ತು ಮಕ್ಕಳು ಇಬ್ರು ತಂದೆ ಒಬ್ಬ ತಂದೆ ಮತ್ತು ತಾಯಿನ ಸಾಕೋದಕ್ಕೆ ಇವತ್ತು ಕಷ್ಟ ಪಡ್ತಾ ಇದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಎಲ್ಲಿ ಹೋಗ್ತ ಶಿಕ್ಷಣ ಶಿಕ್ಷಣ ಬರೀ ಮಾನಸ್ ತಗೊಳ್ಳೋದೇ ಶಿಕ್ಷಣ ಅಂತನ ಗಳಿಸೋದು ಶಿಕ್ಷಣನಾ ಇಲ್ಲ ಒಳ್ಳೆಯದನ್ನು ಕಲಿಯೋದು ಶಿಕ್ಷಣ ಒಳ್ಳೆಯದನ್ನು ಕಲಿಯಿಲ್ಲ ಅಂದ್ರೆ ಮೀನು ಶಿಕ್ಷಣಕ್ಕೆ ಒಂದು ಬೆಲೆ ಕೊಟ್ಟಾಗುತ್ತೆ ನಿಮ್ಮ ಗಮನ ಈ ಒಂದು ಶಾಲೆ ಇದು ನಮ್ಮ ಶಾಲೆ ನಮ್ಮ ಶಿಕ್ಷಕರು ನಮ್ಮ ಊರು ನಮ್ಮ ತಾಲೂಕು ನಮ್ಮ ಅಂತ ಒಂದು ಅಭಿಮಾನ ಇರಬೇಕು ಅಭಿಮಾನ ಇಲ್ಲಂದ್ರೆ ಏನು ಮಾಡಕ್ಕೂ ಸಾಧ್ಯ ಇಲ್ಲ ನಿಮ್ಮಲ್ಲಿ ಅಭಿಮಾನನೇನಿಲ್ಲ ದುರಾಭಿಮಾನ ಬರೀ ದುರ ಅಭಿಮಾನ ಕರೆಯುತ್ತೆ ಅಂದ್ರೆ ಒಟ್ಟುಗೂಡುತ್ತೆ ಒಂದು ಕಾಗೆಯ ಒಂದು ಸ್ನೇಹ ಗುಣವನ್ನು ಕಲಿಬೇಕು ನಾವೆಲ್ಲರೂ ಕಾಗೆ ಬಣ್ಣ ಕಪ್ಪಾಗಿರ್ಬೋದು ಆದ್ರೆ ಗುಣ ಮಾತ್ರ ಬಹಳ ದೊಡ್ಡದು ಒಂದು ಕಾಗೆಯ ಒಂದು ಗುಣವನ್ನು ನೀವು ಕಲಿಬೇಕಾಗುತ್ತೆ ಅದೆಲ್ಲ ಕಾಗೆಗಳಾಗ ಕಾಗೆಯ ಗುಣವನ್ನ ಕಲಿಯಿರಿ ಜೊತೆಗೆ ಇವೆಲ್ಲರೂ ಕೂಡ ಒಂದು ಆತ್ಮವಿಶ್ವಾಸವನ್ನ ಕಳಿಸಬೇಕು ಆತ್ಮಸ್ಥೈರ್ಯ ಕಳಿಸ್ಬೇಕು ಎಲ್ಲಿ ನಿಮ್ಗೆ ಆತ್ಮಸ್ಥೈರ್ಯ ಬರೋದಿಲ್ವೋ ಅಲ್ಲಿವರೆಗೆ ನೀವು ಉದ್ಧಾರ ಆಗ್ ಇಲ್ಲ ಒಂದ್ಸಾರಿ ಒಂದು ಸ್ನೇಹಿತರ ಒಂದು ದಂಡು ಮರಳುಗಾಡಿಯಲ್ಲಿ ಪ್ರಯಾಣ ಮಾಡ್ತಾ ಇರುತ್ತೆ ಆ ಮಳೆಗಳಲ್ಲಿ ಪ್ರಯಾಣ ಮಾಡ್ತಿರುವಾಗ ಆ ಒಬ್ಬ ವ್ಯಕ್ತಿ ಆ ಒಂದು ಸ್ನೇಹಿತರ ತಣ್ಣನ ತಪ್ಸ್ಕೊಂಡ್ಬಿಡ್ತಾನೆ ತಪ್ಸ್ಕೊಂಡ್ ಬಿಟ್ಟು ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ ಎಲ್ಲಿ ನೋಡಿದ್ರು ಅಲ್ಲಿ ಬರೀ ಮರಳೆ ಮರಳು ಮರಳಿನ ರಾಶಿ ಆ ರಾಶಿಯಲ್ಲಿ ರಾಶಿಯಲ್ಲಿಕೊಂಡು ಹೋಗ್ತಾನೆ ಹೋಗ್ತಾನೆ ಅವನು ಅವನು ತಂದಿರ್ತಾನೆ ಅವನು ಬ್ಯಾಗ್ ಹಾಕೊಂಡು ಬಂದಿರ್ತಾನೆ ನೀರು ಹಾಕೊಂಡು ಬಂದಿರ್ತಾನೆ ಆ ನೀರು ಎಲ್ಲ ಖಾಲಿ ಆಗ್ಬಿಡುತ್ತೆ ಕುಡಿದು ಕುಡಿದು ಖಾಲಿ ಆಗ್ಬಿಡುತ್ತೆ ಎಲ್ಲಿ ನೋಡಿದ್ರು ಬರೀ ಮಳೆ ರಾಶಿ ಮೇಲೆ ಸೂರ್ಯ ಸುಡ್ತಾ ಇದೆ ಆ ಸೂರ್ಯನ ಬಿಸಿಲಿಗೆ ನೆಲ ಕೂಡ ಮಳೆ ರಾಶಿ ಕೂಡ ಸುಡ್ತಾ ಇದೆ ಎಡೆ ಕತ್ತಿಲ್ಲ ಅಂತ ಊಟ ಇಲ್ಲ ಬಿತ್ರಣ ಆಗಿದ್ದಾನೆ ಏನ್ ಮಾಡ್ಬೇಕು ಹೇಗಾದ್ರೂ ಮಳೆ ಬದುಕ್ಬೇಕು ಆಮೇಲೆ ಒಂದು ಛಲ ಇತ್ತು ನಾನು ಬದುಕ್ಬೇಕು ನಾನು ಏನೊಂದು ಸಾಧನೆ ಮಾಡ್ಬೇಕು ಅಂತ ಛಲ ಇತ್ತು ಅವನಲ್ಲಿ ಏನ್ ಮಾಡ್ತು ಏನಾದ್ರೂ ಆಗ್ಲಿ ಅಂತ ಬಿಟ್ಟು ಹಾಗೆ ಮುಂದೆ ಗೋಗ್ತಾನೆ ಏನೋ ಸಿಗ್ಬೋದೇನೋ ಅಂತ ಬಿಟ್ಟು ಹಾಗೆ ಮುಂದೆ ಹೋಗ್ತಾ ಇರ್ತಾನೆ ಹೋಗ್ತಾನೆ ಹೋಗ್ತಾನೆ ಹೋಗೋ ನೋಡಿ ದೂರಲ್ಲಿ ನೋಡ್ತಾನೆ ಒಂದು ಸಣ್ಣ ಗುಡಿಸಲು ಕಾಣುತ್ತೆ ಒಂದು ಜೀವ ಜೀವ ಬಂದಾಗ ಅಯ್ಯೋ ಏನೋ ಒಂದು ಕಾಣ್ತಾ ಇದೆ ಗುಡಿಸಲ್ ಕಾಣ್ತಾ ಇದೆ ಅಲ್ಲಿ ಓ ಅಲ್ಲಿ ಗುಡಿಸಲು ಯಾರೋ ಇರ್ಬೋದು ಇಲ್ಲ ಆ ಗುಡಿಸಲಲ್ಲಿ ಆಹಾರ ಸಿಗ್ಬೋದು ಅಂತ ಬಿಟ್ಟು ಆ ಒಂದು ನೋಡ್ಕೊಂಡು ಹೋಗ್ತಾನೆ ಹೋಗ್ತಾನೆ ಹುಡ್ಕೊಂಡು ಹೋಗ್ತಾ ಇರ್ತಾನೆ ನಡುಗು ಕೂಡ ಹಂಗೆ ಅಲ್ಲಿ ಬಿದ್ದು ಬಿಡ್ತಾನೆ ಬಿದ್ದು ಬಿಟ್ಟು ಆದ್ರೂ ಕೂಡ ಬದುಕಿದ್ದು ಬಡ ಜೀವ ಅಂತ ಬಿಟ್ಟು ನಿಧಾನವಾಗಿ ತೆಳುತ್ತಾ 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 ಆ ಗುಡಿಸ್ಲತ್ರ ಹೋಗ್ತಾನೆ ಆ ಗುಡಿಸಲ ಹತ್ರ ಹೋದಾಗ ಅವನು ನೋಡ್ತಾನೆ ಅವನಿಗೆ ಬಹಳ ಒಂದು ಸಂತೋಷ ಆಗುತ್ತೆ ಅಲ್ಲಿ ಒಂದು ಪಂಪ್ ಇರುತ್ತೆ ಆ ಪಂಪಿನ ಪಕ್ಕದಲ್ಲಿ ಒಂದು ಚಕ್ರ ಇರುತ್ತೆ ಆ ಚಕ್ರ ಪಕ್ಕದಲ್ಲಿ ಒಂದು ಫನ್ನಲ್ಲಿ ಇರುತ್ತೆ ನೋಡ್ಬಿಟ್ಟು ಓ ಇಲ್ಲಿ ಈ ಚಕ್ರ ಹಾಕ್ಬಿಟ್ಟು ಚಕ್ರ ತಿರ್ಸ್ಬಿಟ್ರೆ ನೀರು ಬರುತ್ತೆ ಅಂತ ಬಿಟ್ಟು ಆಸೆಯಿಂದ ಆ ಚಕ್ರವನ್ನು ಹಾಕಿಬಿಟ್ಟು ತಿರುಗಿಸ್ತಾನೆ ತಿರುಗಿಸ್ತಾನೆ ತಿನ್ನಿಸ್ತಾನೆ ನೀರು ಬರಲ್ಲ ಚಕ್ರ ತೀರ್ಸ್ತಾನೆ ನೀರು ಬರಲ್ಲ ಅವ್ನಿಗೆ ನಿರಾಸೆ ಆಗುತ್ತೆ ಆದ್ರೂ ಕೂಡ ಅವನು ತನ್ನ ಹಠವನ್ನ ಬೆಳಿಲ್ಲ ತನ್ನ ಚಲವನ್ನ ಬಳಲಿಲ್ಲ ನೋಡೋಣ ಅಂತ ಬಿಟ್ಟು ಆ ಕಡೆ ಈ ಕಡೆ ಗಮನಿಸ್ತಾನೆ ಕಡೆ ಈ ಕಡೆ ಗಮನಿಸಿದಾಗ ಅಲ್ಲಿ ಮೂಲೆಯಲ್ಲಿ ಒಂದು ಸಣ್ಣ ಇರುತ್ತೆ ವಾಟರ್ ಬಾಟ್ಲ್ ಇರುತ್ತೆ ಆ ಒಂದು ವಾಟರ್ ಬಾಟ್ಲಲ್ಲಿ ಸ್ವಲ್ಪ ಸ್ವಲ್ಪ ನೀರು ತುಂಬಿಟ್ಟುತ್ತಾನೆ ತುಂಬಿಡ್ತಾನೆ ಆ ಬಾಟ್ಲ್ ತುಂಬಿಟ್ಟು ನೀಂಗ ಕುಡಿಬೇಕು ಬದುಕಿದೆ ಅಂತ ಬಿಟ್ಟು ಕುಡಿಯಕ್ಕೆ ಹೋಗ್ತಾನೆ ಆ ಬಾಟ್ಲ ಕೆಳಭಾಗದಲ್ಲಿ ಒಂದು ಚೀಟಿನ ಅಂಟಿಸಿರುತ್ತೆ ಲೇಬಲ್ ಅಂಟಿಸಿರುತ್ತೆ ಏನು ನೋಡಿ ನಿಮಗೆ ಅಲ್ಲಿ ಒಂದು ಯಂತ್ರ ಇದೆ ಆ ನೀರ್ ಯಂತ್ರದಲ್ಲಿ ಒಂದು ಫನಲ್ ಇದೆ ಆ ಫರ್ನಲ್ಗೆ ಈ ನೀರನ್ನು ಹಾಕಿ ಹಾಕಿದಾಗ ಚಕ್ರ ತಿರುಗಿಸಿ ನಿಮಗೆ ಸಾಕಷ್ಟು ನೀರು ಬರುತ್ತೆ ಇದ್ರ ಬೇಕು ನೀವು ಸ್ನಾನ ಮಾಡ್ಬೋದು ಎಷ್ಟು ಬೇಕಷ್ಟು ನೀರು ಕುಡಿಬಹುದು ಮತ್ತೆ ಹೋಗ್ಬೇಕು ತಗೊಂಡ್ಬೇಕು ಹೋಗ್ಬೋದು ಆದ್ರೆ ಮರೆಯಿದೆ ಮತ್ತೆ ಈ ಬಾಟ್ಲೊಳಗೆ ನೀರು ತುಂಬಿಸಿಡಿ ಅಂತ ಬರ್ತಿರುತ್ತೆ ಅವ್ರಿಗೆ ಯೋಚನೆ ಆಗುತ್ತೆ ಏನ್ ಮಾಡಬೇಕು ಮಾಡುದು ಇಲ್ಲ ಸ್ವಲ್ಪ ಕುಡ್ದ್ಬಿಟ್ರಿ ಹಿಂಗೆ ಅಂತ ಯೋಚನೆ ಮಾಡಿದ ಮತ್ತೆ ಯೋಚನೆ ಮಾಡ್ತಾನೆ ಯೋಚನೆ ಮಾಡ್ತಾನೆ ಅವನು ಏನು ಒಂದು ವೇಳೆ ನಾನು ಈ ನೀರನ್ನು ಕುಡಿದು ಎಷ್ಟತ್ತಿರಬಹುದು ಸ್ವಲ್ಪ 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 ನೀರಿದೆ ಆ ಸ್ವಲ್ಪ ಸ್ವಲ್ಪ ನೀರನ್ನು ಕುಡಿದ್ಬಿಟ್ಟು ಒಂದು ಗಂಟೆ ನಾವು ನಡೆಯಬಹುದು ಸಾಧ್ಯ ಇಲ್ಲ ಏನಾದರೂ ಮಾಡಲಿ ಒಂದು ಆತ್ಮಸ್ಥೈರ್ಯವನ್ನು ಪಡ್ಕೊಳ್ತಾನೆ ಆಯ್ತು ನೀರು ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಬಾಟ್ಲ ತ ನೀರನ್ನ ಆ ಫನಲ್ ಒಳಗೆ ಹಾಕ್ತಾನೆ ಚಕ್ರ ತಿರುಸ್ತಾರೆ ಯಥೇಚ್ಛವಾಗಿ ನೀರು ಬರುತ್ತೆ ನೀರು ಬಂದ ಮೇಲೆ ಚೆನ್ನಾಗಿ ಸ್ನಾನ ಮಾಡ್ತಾನೆ ನೀರು ಕುಡಿತಾನೆ ತನ್ನ ಒಂದು ಬಾಕ್ಸ್ ಕೂಡ ನೀರು ತುಂಬಿಕೊಳ್ತಾನೆ ತುಂಬ ಓ ನೋಡಿ ಒಂದೇ ಒಂದು ಸ್ವಲ್ಪ ಸ್ವಲ್ಪ ನೀರು ನಾನೇನಾದ್ರೂ ಆ ನೀರನ್ನು ಕುಡಿದು ಬಿಟ್ಟಿದ್ರೆ ಆ ನೀರಿಂದ ನಾನು ಒಂದು ಗಂಟೆ ಜೀವಂತ ಇರ್ಬೋದು ಅದೇ ನೀರನ್ನು ನಾನು ಪನ್ನಲ್ಲಿ ಹಾಕಿ ಚಕ್ರ ತಿರ್ಸಿದ ಸಾಕಷ್ಟು ನೀರು ಬಂತು ನಾನು ಇವತ್ತು ಜೀವಂತ ಹಂಗೆ ಮುಂದೆ ಸಾಕ್ಬೋದು ಇಲ್ಲಿವರೆಗೆ ಸಾಗಬಹುದು ಅಲ್ಲಿವರೆಗೆ ಸಾಗಬಹುದು ಅಂತ ಬಿಟ್ಟು ಆ ಬಾಟ್ಲ್ ಕೆಳಗೆ ಮತ್ತೆ ಸೇರಿಸ್ತಾನೆ ಒಂದು ಪದವನ್ನು ಸೇರಿಸ್ತಾನೆ ಏನಂತ ನೋಡಿ ಯಾವುದೇ ಕಡಕ್ಕೆ ಭಯಪಡಬೇಡಿ ನೀವು ಈ ಕಂತ ನೀರನ್ನ ಕೊನೆಗೆ ಹಾಕಿ ನೀರು ಬಂದೇ ಬರುತ್ತೆ ನಿಶ್ಚಿತವಾಗಿ ಬಂದೇ ಬರುತ್ತೆ ಅಂತ ಬಿಟ್ಟು ಒಂದೊಂದು ಸಾಲನ್ನ ಸೇರಿಸ್ತಾನೆ ಅಂದ್ರೆ ಅವನಿರ್ತಕ್ಕಂಥ ದೃಢ ನಿಶ್ಚಯ ಅವನಿರ್ತಕ್ಕಂಥ ಒಂದು ಆತ್ಮಸ್ಥೈರ್ಯ ಆ ಆತ್ಮಸ್ಥೈರ್ಯವನ್ನು ಗಳಿಸ್ಕೊಳ್ಬೇಕು ವಿದ್ಯಾರ್ಥಿಗಳು ಆತ್ಮಸ್ಥೈರ್ಯ ಯಾವಾಗ ಬರುತ್ತೆ ಅತ್ತಷ್ಟೇ ಬರ್ಬೇಕಂದ್ರೆ ನೀವು ಸತತವಾದ ಒಂದು ಪ್ರಯತ್ನವನ್ನ ಮಾಡಬೇಕು ಟ್ರೈ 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 ಅಗೇನ್ ಎಲ್ಲಿವರೆಗೆ ಟ್ರೈ ಮಾಡಬೇಕು ನಮ್ಮ ಸ್ವಾಮಿ ವಿವೇಕಾನಂದ ಹೇಳ್ತಾರೆ ಯುವಕರಿಗೆ ಹೇಳ್ತಾರೆ ಯುವಕರೇ ಹೇಳಿ ಇತ್ತೇಳಿ ಏನ್ ಮಾಡಬೇಕು ಗುರಿ ಮುಟ್ಟುವರೆಗೂ ನಿಲ್ಲದಿರಿ ಗುರಿ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ ಓ ಹಿಂಗ್ ಹೋದ್ರೆ ನಮ್ಗೆ ಜನೋಷ್ಠಿ ಪ್ರದೇಶ ಸಿಗುತ್ತೆ ಅಂತ ಅವನು ಆ ದೂರ ರೂಟ್ ನೋಡ್ಕೊಂಡ್ಬಿಟ್ಟು ನಿಧಾನವಾಗಿ ನಿದ್ದೆಯನ್ನ ಹಾಕ್ತಾನೆ ಅವನು ತನ್ನ ಗುರಿಯನ್ನು ತಲುಪ್ತಾನೆ ತಲುಪೋದಕ್ಕೆ ಕಾರಣ ಏನು ಅವರ ಆತ್ಮಸ್ಥೈರ್ಯ ಒಂದು ದೃಢ ನಿಶ್ಚಯ ಆ ಒಂದು ಆತ್ಮಸ್ಥೈರ್ಯ ದೃಢ ನಿಶ್ಚಯವನ್ನು ನೀವು ಗಳಿಸಬೇಕು ಎಲ್ಲಿವರೆಗೂ ನಿಮ್ಮಲ್ಲಿ ಆತ್ಮಸ್ಥೈರ್ಯ ದೃಢ ನಿಶ್ಚಯ ಅನ್ನೋದು ಬರೋದಿಲ್ವೋ ಅಲ್ಲಿವರೆಗೂ ಈ ಒಬ್ಬ ಒಳ್ಳೆ ವಿದ್ಯಾರ್ಥಿ ಆಗ ಸಾಧ್ಯನೇ ಇಲ್ಲ ಒಳ್ಳೆ ವಿದ್ಯಾರ್ಥಿಗಳಾಗಿ ಎಲ್ರಿಗೂ ಕೂಡ ನಾನು ಆರ್ನೂರ ಇಪ್ಪತ್ತೈದು ಆರುನೂರ ಇಪ್ಪತ್ತೈದು ಗಳಿಸೋಕೆ ಸಾಧ್ಯನೇ ಇಲ್ಲ ಕೆಲವೊಬ್ರು ಅಂದಗಳನ್ನು ಗಳಿಸಬಹುದು ಅಂಕಗಳ ಜೊತೆಗೆ ಮೌಲ್ಯವನ್ನು ಕೂಡ ನೀವು ಗಳಿಸಿ ಆ ಒಂದು ಕೆಲಸ ಕೆಲಸವನ್ನು ನೀವೆಲ್ಲರೂ ಮಾಡ್ತೀರಾ ನೀವೆಲ್ಲರೂ ಕೂಡ ಉತ್ತಮ ವಿದ್ಯಾರ್ಥಿಗಳಾಗಿ ನಿಮ್ಮ ತಂದೆ ತಾಯಿಗಳಿಗೆ ನಮ್ಮ ಶಾಲೆಗೆ ನಿಮ್ಮ ಊರಿಗೆ ಕೀರ್ತಿಯನ್ನು ತರ್ತೀರಾ ಅಂತ ಆಶಿಸ್ತಾ ನೀವೆಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಶಿಕ್ಷಕರ ದಿನಾಚರಣೆ ಅದ್ಧೂರಿಯಾಗಿ ಮಾಡಿದಿರಾ ನಾವೆಲ್ಲ ಒಂದು ಶಿಕ್ಷಕರ ಒಂದು ಪರವಾಗಿ ಮತ್ತೊಂದು ಸಾರಿ ನೀವೆಲ್ಲರಿಗೂ ಕೂಡ ವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ ಆಚರಣೆ ಮಾಡೋದು ಎಷ್ಟು ಇಂಪಾರ್ಟೆಂಟು ಅದನ್ನ ಅನುಕರಣೆ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಚರಣೆ ಜೊತೆಗೆ ಅನುಕರಣೆಯನ್ನ ಮಾಡಿ ಇವೆಲ್ಲರೂ ಕೂಡ ಉತ್ತಮ ಕಳಿಸಿ ಇನ್ನೇನು ಕೆಲವೇ ದಿನಗಳಲ್ಲಿ ಹನ್ನೆರಡನೇ ತಾರೀಕಿಗೆ ಪರೀಕ್ಷೆ ಪ್ರಾರಂಭ ಆಗುತ್ತೆ ವರ್ಕ್ಸ್ ಇದಾವೋ ಎಲ್ಲಾ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ವಿಷಯಕ್ಕೆ ಬಂದ ಒಂದು ವರ್ಕ್ ಏನಿದವು ಒಂದು ಆಕ್ಟಿವಿಟಿ ಆಗಿರ್ಬೋದು ನೋಟ್ಸ್ ಆಗಿರ್ಬೋದು ಎಲ್ಲವನ್ನ ಪೂರ್ಣಗೊಳಿಸಿ ನಿಮ್ಮೆಲ್ಲರಿಗೂ ಶುಭವಾಗಲಿ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನೊಂದು ನನಗೆ ಒಂದು ಎರಡು ಮಾತ್ರ ಮಾತನಾಡಲು ನಾನು ಅವಕಾಶ ಕೊಡ್ತಾರೆ ನಿಮ್ಮೆಲ್ಲರಿಗೂ ಮನಿಸಿ ನಾನು ಎರಡು ಮಾತ್ರ ಬೋಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ